ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಮಂಗಳವಾರದ ಬೆಳಗ್ಗೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಮತ್ತು ಅಮಾವಾಸ್ಯೆ, ಪೂರ್ತಿ ಅಮಾವಾಸ್ಯೆ ಇರುವಂಥದ್ದು ಇವತ್ತು ಮಂಗಳವಾರ, ಶ್ರಾವಣ ಅಮಾವಾಸ್ಯೆಯ ಒಂದು ವಿಶೇಷ ಅಂತ ಹೇಳ್ಬೋದು. ಮನೆಯಲ್ಲಿ ಸರಳವಾದ ಪೂಜೆ ಮುಗಿಸಿದ್ದೀನಿ. ಪೂಜೆ ಎಲ್ಲ ಮುಗಿದಿದೆ, ತಿಂಡಿನೂ ಕೂಡ ಆಗಿದೆ. ನಾನು ನಿಮ್ಗೆ ಆ ಕ್ಲಿಪ್ಪಿಂಗ್ನೂ ಕೂಡ ತೋರಿಸ್ತೀನಿ. ಈಗ ಒಂದು ಅನುಷ್ಠಾನ ಮಾಡ್ಕೊಳ್ತೀನಿ ನಾನು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ. ಅದನ್ನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ತುಂಬ ಹಿಂದೆಯೇ ನಾನು ಹೇಳ್ಕೊಟ್ಟಿದ್ದೀನಿ. ಖುಷಿಯ ಲೋಕದಲ್ಲಿ ಇವತ್ತು ನಿಮಗೆ ನಾನು ಅಮಾವಾಸ್ಯೆಯಲ್ಲಿ ಏನು ಪಾಲನೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಧೂಪದ ಬಗ್ಗೆಯೂ ಕೂಡ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇದು ತುಂಬ ಪಾಸಿಟಿವ್ ಎನರ್ಜಿ ತಂದುಕೊಡುವಂಥ ಒಂದು ಅನುಷ್ಠಾನ ಅಂತ ಹೇಳ್ಬೋದು. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ತಿಂಗಳಿಗೆ ಒಮ್ಮೆ ಅಮಾವಾಸ್ಯೆ ಎಂದು ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಮನೆಗೆ ಧನಾತ್ಮಕ ಶಕ್ತಿ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಬನ್ನಿ, ನಮ್ಮ ಮನೆಯವರು, ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಅವ್ರು ಕಟ್ ಮಾಡ್ತಾರೆ. ನಿಂಬೆಹಣ್ಣಿನ ಈ ಅನುಷ್ಠಾನ ಪ್ರತಿ ಅಮಾವಾಸ್ಯೆಯಲ್ಲಿ ಮಾಡ್ಕೊಳ್ಳಿ. ಒಂದು ದೀಪದ ಆರತಿ ಬಗ್ಗೆನೂ ಕೂಡ ನಾನು ಮುಂದಿನ ದಿನದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಿಂಬೆಹಣ್ಣನ್ನ ಯಾವ ರೀತಿ ಕಟ್ ಮಾಡಬೇಕು, ಹೇಗೆ ಅಂತ ಹೇಳಿ ಚಿಕ್ಕದಾದ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ. ನೋಡ್ತಾ ಇದ್ದೀರಾ, ನಮ್ಮ ದೇವರ ಮನೆಯಲ್ಲಿ ಸರಳವಾಗಿ ಮಾಡಿರುವಂತಹ ಪೂಜೆ. ನನ್ನ ಕುಲಗುರು ಗುರುರಾಯರ ಅನುಗ್ರಹದೊಂದಿಗೆ ಪೂಜೆ ಎಲ್ಲ ಆಗಿದೆ. ಆದ್ದರಿಂದ ನಿಮಗೆ ಬನ್ನಿ, ನಿಂಬೆಹಣ್ಣಿನ ಅನುಷ್ಠಾನನ ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ.
ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೀನಿ, ಜೊತೆಗೆ ಅರಿಶಿನ, ಕುಂಕುಮ. ಹೊಸ್ತಿಲ್ ಪೂಜೆ ಎಲ್ಲ ಆಗಿದೆ, ತುಳಸಿ ಪೂಜೆನೂ ಕೂಡ ಎಲ್ಲ ಆಗಿದೆ. ಲಾಸ್ಟಲ್ಲಿ ನಮ್ಮ ಮನೆಗೆ ಹಿತಶತ್ರುಗಳ ದೃಷ್ಟಿ, ಶತ್ರುಗಳ ದೃಷ್ಟಿ, ಮತ್ತು ಅಮಾವಾಸ್ಯೆಯಲ್ಲಿ ಅಕಸ್ಮಾತ್ ನಕಾರಾತ್ಮಕ ಶಕ್ತಿಯ ಒಂದು ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನೆಲ್ಲ ಹೋಗಲಾಡಿಸ್ಕೋಬೋದು ಇದೊಂದು ಸಣ್ಣ ಅನುಷ್ಠಾನದಿಂದ ಅಂತ ಹೇಳ್ತೀನಿ. ತಗೊಳ್ಳಿ ನಿಂಬೆಹಣ್ಣು.
ಹೀಗೆ ಹೊಸ್ತಿಲ್ ಪೂಜೆ ಎಲ್ಲ ಆದಮೇಲೆ, ಮನೆಯಲ್ಲಿ ದೀಪ ಧೂಪಾರತಿ ಮಾಡಾದಮೇಲೆ ಲಾಸ್ಟಲ್ಲಿ ಒಂದು ನಿಂಬೆಹಣ್ಣನ್ನ ಮಧ್ಯಭಾಗದಲ್ಲಿ ಹೀಗೆ ಇಟ್ಟು ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಏನೇ ದೋಷ ಇದ್ದರೂ ಕೂಡ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕೂಡ ತೊಲಗೋಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಹೊಸ್ತಿಲ ನೇರ ಮಧ್ಯ ನಿಂತು ನೀವು ಅಳಿಸ್ಬೇಕು. 3 ಬಾರಿ ಸೀದಾ, 3 ಬಾರಿ ಉಲ್ಟಾ, ಆ್ಯಂಟಿ ಕ್ಲಾಕ್ ಟೈಪು ನೀವು ಅಳಿಸಿ ಮಧ್ಯಭಾಗದಿಂದನೂ ಕೂಡ 3 ಬಾರಿ ಕೆಳಗಡೆ ಇಳಿ ತೆಗಿಬೇಕು. ಮನೆಗೆ ಇಳಿ ತೆಗೆಯುವಂಥದ್ದು ಈ ರೀತಿ ಮೇಲಿಂದ ಕೆಳಗಡೆ ಭೂಮಿ ಟಚ್ ಆಗೋ ರೀತಿ ಇಳಿನ ತೆಗೆದು ಪ್ರಾರ್ಥನೆ ಮಾಡಿಕೊಂಡು ನಾವು ನಿಂಬೆಹಣ್ಣನ್ನ ಕಟ್ ಮಾಡಿ ಹೊಸ್ತಿಲ ಮೇಲೆ ಇಡಬೇಕು. ಇದನ್ನು ಪ್ರತಿ ಅಮಾವಾಸ್ಯೆ ತಪ್ಪದೇ ಮಾಡಿ. ಖಂಡಿತ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಆದಷ್ಟು ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ.
ನೋಡ್ತಾ ಇದ್ದೀರಾ, ಈ ರೀತಿ ಮಧ್ಯಭಾಗದಲ್ಲಿ ಇಟ್ಟು ಕಟ್ ಮಾಡಬೇಕು. ಎರಡು ಹೋಳನ್ನಾಗಿ ನಾವು ನಿಂಬೆಹಣ್ಣನ್ನು ಕಟ್ ಮಾಡಿ ನೀವು ಅಲಂಕಾರಕ್ಕೆ ಕುಂಕುಮ ಅರಿಶಿನ ಹಚ್ಚಿ ಎರಡು ಹೊಸ್ತಿಲ ಭಾಗದಲ್ಲೂ ಕೂಡ ಆ ಕಡೆ ಈ ಕಡೆ ಇಡುವಂಥದ್ದನ್ನು ಮಾಡಬೇಕು. ಮಾರನೆಗೆ ಏನು ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ. ನೋಡಿ, ಇವಾಗ ನಿಂಬೆಹಣ್ಣನ್ನ ಕಟ್ ಮಾಡಿದ್ಮೇಲೆ ಎಡಗೈಲಿರೋದು ಬಲಭಾಗಕ್ಕೆ, ಬಲಗೈಲಿರೋದು ಎಡಭಾಗಕ್ಕೆ ಹೀಗೆ ಎತ್ತಿಡಬೇಕು. ಎತ್ತಿಟ್ಟ ಮೇಲೆ ನೀವು ಕುಂಕುಮ ಹಚ್ಚಿ, ಅರಿಶಿನ ಮತ್ತು ಕುಂಕುಮ ಹಚ್ಚಿ ಮತ್ತು ಹೊಸ್ತಿಲ ಮೇಲೆ ಇದೇ ರೀತಿ ಇಡುವಂಥದ್ದನ್ನು ಮಾಡ್ಕೊಳ್ಳಿ. ಈ ರೀತಿ ಅರಿಶಿನ ಕುಂಕುಮ ಎರಡೂ ಕೂಡ ಹಚ್ಚಿ ನೀವು ಹೊಸ್ತಿಲ ಮೇಲೆ ಇಡಬೇಕು.
ತೊಳೆದ ಕುಂಕುಮ ಅರಿಶಿನ ಆಚೆಗೆ ಹಾಕೋದಕ್ಕಂತೆ ಎದ್ಬಿಟ್ಟು ಕ್ಲೀನಾಗಿ.
ಹಚ್ಚಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ಅಮಾವಾಸ್ಯೆ ಪೂರ್ತಿ ದಿನ ಇರುತ್ತಲ್ವ, ಮಾರನೆಗೆ ನೀವು ಎದ್ದಾಗ ಮತ್ತೆ ಹೊಸ್ತಿಲು ಒರೆಸಿ ಅರಿಶಿನ ಕುಂಕುಮ ರಂಗೋಲಿ ಹಾಕೋದಕ್ಕೆ ಮುಂಚಿತವಾಗಿ ನಿಮ್ಮ ಎಡಗೈಲಿ ತಗೊಂಡು ಅದನ್ನು ನೀವು ಡಸ್ಟ್ಬಿನಲ್ಲಾದರೂ ಕೂಡ ಹಾಕ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಗಿಡ ಮರದ ಕೆಳಗಡೆ ಯಾರೂ ತಿರುಗದಂಥ ಜಾಗದಲ್ಲಿ ಹಾಕ್ಬಿಟ್ಟು ತಿರುಗಿ ನೋಡ್ದಂಗೆ ಬಂದುಬಿಡಿ.
ಇಲ್ಲಿ ಈ ರೀತಿ ಎರಡು ಹೊಸ್ತಿಲಿಗೆ ಈ ರೀತಿ ಇಟ್ಕೋಬೇಕು. ನಾವು ಹೊಸ್ತಿಲು ಪೂಜೆ ಮುಂಚೆನೇ ಮಾಡಿರೋದ್ರಿಂದ ಪ್ರಾರ್ಥನೆ ಮಾತ್ರ ಇಲ್ಲಿ ಸಲ್ಲಿಸುವಂಥದ್ದು. ಈ ನಿಂಬೆಹಣ್ಣಿನ ಒಂದು ಪ್ರತಿ ತಿಂಗಳು ಮಾಡ್ಕೊಳ್ಳಿ, ಪ್ರತಿ ತಿಂಗಳು ಮಾಡ್ಕೊಳ್ಳಿ ನೋಡಿ, ನಿಮಗೆ ಅನಿಸುತ್ತೆ ಒಂದು ಪಾಸಿಟಿವ್ ಎನರ್ಜಿ ಹೇಗೆ ಸಿಗುತ್ತೆ ಅಂತೇಳಿ.
ಇಷ್ಟನ್ನು ಮಾಡ್ಕೊಳ್ಳೋದ್ರಿಂದ, ಪ್ರತಿ ಅಮಾವಾಸ್ಯೆ ಮಾಡೋದ್ರಿಂದ ವಿಶೇಷವಾಗಿ ನಾವು ನಮ್ಮ ಮನೆಯಲ್ಲಿರುವಂಥ ಋಣಾತ್ಮಕ ಶಕ್ತಿನ ಹೋಗ್ಲಾಡಿಸ್ಕೋಬಹುದು. ಆದ್ದರಿಂದ ನೋಡ್ತಾ ಇದ್ದೀರಾ, ತುಂಬ ಸಿಂಪಲ್ಲಾಗಿ ನಮ್ಮ ಹೊಸ್ತಿಲು ಪೂಜೆ, ಮನೆ ಮುಂಬಾಗಿಲು ಪೂಜೆ ನೀವು ಗಮನಿಸ್ತಾ ಇದ್ದೀರಾ. ತುಳಸಿ ಪೂಜೆನೂ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ಮತ್ತೊಂದು ನಾನು ಅಮಾವಾಸ್ಯೆ ಅನುಷ್ಠಾನ ಹೇಳ್ಕೊಡ್ತೀನಿ. ತುಂಬಾ ಪವರ್ಫುಲ್ಲಾಗಿರುವಂಥ ಒಂದು ಅನುಷ್ಠಾನನ ನಾನು ನಿಮಗೆ ಹೇಳ್ಕೊಡ್ತೀನಿ. ಮುಂದಿನ ದಿನದಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹೆಚ್ಚು ಜನರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ. ನಿನ್ನೆ ಅಡುಗೆ ಮನೆಯಿರೋ ಐಟಮ್ಸ್ ಎಲ್ಲ ಹಾಲಲ್ಲಿ ಇಟ್ಟಿದ್ದೀನಿ, ಗಮನಿಸ್ತಾ ಇದ್ದೀರಾ. ಅಡುಗೆ ಮನೆ ಕೆಳಗಡೆ ಕಬೋರ್ಡ್ ಮಾಡಿಕೊಡ್ತಾ ಇದ್ದಾರೆ. ನಿನ್ನೆ ಒಂದು ಅಳತೆ ಮಾಡಿ ಪಟ್ಟಿ ಹಾಕಿದ್ದಾರೆ ನೋಡಿ. ನಿನ್ನೆ ಆ ಕೆಲಸ ಆಯಿತು. ಪೂರ್ತಿಯಾಗಿ ಕಬೋರ್ಡ್ ಆದಮೇಲೆ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ ನೋಡಿ. ಈ ರೀತಿ ನಿನ್ನೆಲ್ಲ ಕೆಲಸ ಮಾಡಿದ್ದಾರೆ ಕಾರ್ಪೆಂಟ್ರು ಬಂದು. ನಾನಿವಾಗ ವೆಜ್ ಪಲಾವ್ ಮಾಡಿದ್ದೀನಿ, ತರಕಾರಿ ಪಲಾವ್ ಮಾಡಿದ್ದೀನಿ. ಬನ್ನಿ, ರೆಸಿಪಿ ಮಾಡಾಗಿದೆ. ಇವತ್ತು ಕೆಲಸದ ನಿಮಿತ್ತ ಮೈಸೂರಿಗೆ ಹೋಗಬೇಕಾಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ತಿಂಡಿ ಮುಗಿಸಿ ನಾವು ಮೈಸೂರು ಕಡೆ ಹೋಗೋದಿದೆ. ಬಿಸಿ ಬಿಸಿ ತರಕಾರಿ ಪಲಾವ್ ಆಗಿದೆ, ನೋಡ್ತಾ ಇದ್ದೀರಾ. ಬಾಸ್ಮತಿ ರೈಸಲ್ಲಿ ಮಾಡಿದ್ದೀನಿ, ಮೊಸರು ರಾಯ್ತಾ ಮಾಡಿದ್ದೀನಿ ಜೊತೆಗೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಹೇಳಿ. ತುಂಬ ಚೆನ್ನಾಗಿ ಬಂದಿತ್ತು ರೈಸ್, ವೆಜ್ ಪಲಾವ್ ಅಂತ ಹೇಳ್ಬೋದು. ಮೊಸರು ರಾಯ್ತಾ ಜೊತೆಗೆ ಮಾಡಿದ್ದೀನಿ. ಮತ್ತು ಇವತ್ತು ಲೈವು ಕಾರ್ಯಕ್ರಮ ಮಾಡೋದಿತ್ತು ಖುಷಿಯ ಲೋಕ. ಮೈಸೂರಿಗೆ ಹೋಗ್ತಾ ಇರೋದ್ರಿಂದ ಅಕಸ್ಮಾತು ನಾನು ಬೇಗ ಮನೆಗೆ ಬಂದರೆ ಖಂಡಿತ ಲೈವ್ ಖುಷಿಯ ಲೋಕದಲ್ಲಿ ಇರುತ್ತೆ. ನಿನ್ನೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಲೈವ್ ಕಾರ್ಯಕ್ರಮ ಮಾಡಿದ್ದೀನಿ. ಇವತ್ತು ಖುಷಿಯ ಲೋಕದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೈಸೂರಿಗೆ ಹೋಗಿ ಎಷ್ಟೊತ್ತಿಗೆ ಮನೆಗೆ ಬರ್ತೀನಿ ಗೊತ್ತಿಲ್ಲ. ಆದಷ್ಟು ಬೇಗ ಬಂದರೆ ನಾನು ಇವತ್ತು ಲೈವ್ ಕಾರ್ಯಕ್ರಮ ಇರುತ್ತೆ, ಜಾಯ್ನ್ ಆಗಿ ಎಲ್ಲರೂ ಕೂಡ ಆರೋಗ್ಯಕರವಾದ ಮಾತುಕತೆ ಚರ್ಚೆನ ಮಾಡೋಣ. ನೋಡ್ತಾ ಇದ್ದೀರಾ, ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಹೀಗೆ ಹಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ ಮೊಸರು ರಾಯ್ತಕ್ಕೋಸ್ಕರ. ಅಡುಗೆ ಮನೆ ಅದೇ ಕಬೋರ್ಡ್ ಆದಮೇಲೆ ಸಾಮಗ್ರಿಗಳನ್ನ ಜೋಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದರಿಂದ ಡಿಲೇ ಆಗ್ತಾಯಿದೆ. ಕಬೋರ್ಡ್ ಇರಲಿಲ್ಲ, ನಾನು ಕೇಳ್ಕೊಂಡಿರೋದ್ರಿಂದ, ಮಾಡಿಸ್ಕೊಡಿ ಅಂತ ಕೇಳಿರೋದ್ರಿಂದ ಕಬೋರ್ಡ್ ಮಾಡಿಕೊಡ್ತಾ ಇದ್ದಾರೆ. ಇನ್ನೊಂದು 2 ದಿನ ಕೆಲಸ ಇದೆ, ಡೋರ್ಗಳು ಮಾಡ್ತಾ ಇದ್ದಾರೆ. ಇವಾಗ ಎಲ್ಲ ಪೂರ್ತಿ ಆದಮೇಲೆ ಖಂಡಿತ ನಾನು ಕಿಚನಲ್ಲಿ ರೆಸಿಪಿಗಳನ್ನ ಮಾಡುವಂಥದ್ದು. ನೀವೆಲ್ಲರೂ ಕೂಡ ತುಂಬ ರಿಕ್ವೆಸ್ಟ್ ಮಾಡ್ತೀರಾ, ಅಕ್ಕ ನೀವು ಅಡುಗೆ ಚೆನ್ನಾಗಿ ಮಾಡ್ತೀರಾ, ತೋರಿಸಿ ಅಕ್ಕ ಅಂತ ಹೇಳಿ. ಮುಂದೆ ಕಂಟಿನ್ಯೂ ಆಗಿ ನಾನು ರೆಸಿಪಿಗಳನ್ನ ನಿಮ್ಮ ಮುಂದೆ, ನನ್ನ dailyvlogನ ತೋರಿಸುವಂಥದ್ದು ಇವನ್ನೆಲ್ಲ ಕೂಡ ಚಾನಲಲ್ಲಿ ಇರುತ್ತೆ. ಮತ್ತು ತಂಗಿ ಭಾನುವಾರ ಹಾಲುಕ್ಕಿಸ್ಕೊಂಡಿರುವಂತಹ ಬೇರೆ ಮನೆಗೆ ಅವಳು ಕೂಡ ಬಂದಿರುವಂಥದ್ದು, ಆ ಮನೆಯೂ ಕೂಡ ತೋರಿಸ್ತೀನಿ. ತಿಂಡಿ ಮುಗಿಸ್ಕೊಂಡು ಆ ವಿಡಿಯೋನೂ ಕೂಡ ಈ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಾ, ಏನು ಜೋಡಿಸ್ಕೊಂಡಿಲ್ಲ, ನಾನು ಹೇಳ್ತಾನೇ ಇದ್ದೀನಿ ಹೇಗಿದೆ ಹಾಗೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ ತಂಗಿ ಮನೆಗೆ ಹೋಗೋಣ. ನೋಡ್ತಾ ಇದ್ದೀರಾ, ಇದು ನನ್ನ ತಂಗಿ ಮನೆ, ಸವಿತಾ ಅಂತ ಹೇಳಿ ನಿಮ್ಗೆ ಗೊತ್ತಿದೆ. ಅವಳು ಕೂಡ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಬಂದಿರುವಂಥದ್ದು. ಪಕ್ಕದಲ್ಲೇ ಅಮ್ಮನವರ ದೇವಸ್ಥಾನ ಕಾಣಿಸ್ತಾ ಇದೆ, ಮುತ್ತುಮಾರಿಯಮ್ಮ ಅಂತ ಹೇಳಿ. ಬನ್ನಿ ಒಳಗಡೆ ಹೋಗೋಣ. ಹೊಸ್ತಿಲ್ ಪೂಜೆ ಒಂದಿಗೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತಂಗಿ ಇಲ್ಲೇ ಕುಳ್ತಿದ್ದಾಳೆ. ಅವಳಿಗೆ ಎರಡು ಕಾಲು ಕೂಡ ತುಂಬಾ ನೋವಿದೆ, ಎರಡು ಕಾಲು ತುಂಬ ಸ್ವೆಲ್ಲಿಂಗ್ ಬಂದಿದೆ, ಊತ ಇದೆ. ಅವಳು ನಡೆಯೋದಕ್ಕೂ ಕೂಡ ತುಂಬ ಕಷ್ಟದಲ್ಲಿದ್ದಾಳೆ. ಅದು ನೋಡ್ತಾ ನಮಗೆ ತುಂಬ ಬೇಜಾರಾಗುತ್ತೆ. ನೋಡಿ, ಅವಳು ದೇವ್ರ ಮನೆ ಇದು. ಗುರುರಾಯರ ಪೂಜೆಯೊಂದಿಗೆ ಮನೆಗೆ ಬಂದಿರುವಂಥದ್ದು. ರಾಯರ ಪೂಜೆಯೊಂದಿಗೆ ನನ್ನ ಅಂತರಂಗ ದೈವ ಗುರುರಾಯರ ಒಂದು ಅನುಗ್ರಹದೊಂದಿಗೆ ಮನೆ ಸೇರಿಕೊಂಡಾಗಿದೆ. ಭಾನುವಾರ ಶಿಫ್ಟ್ ಆಗಿರುವಂಥದ್ದು. ಸೋಮವಾರ ನಾನು ಇದು ವಿಡಿಯೋ ಮಾಡ್ಕೊಂಡಿದ್ದು. ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದಿಷ್ಟು ಸಾಮಾನೆಲ್ಲ ಜೋಡಿಸ್ಕೊಂಡಿದ್ದಾರೆ ಅವರು. ಬಟ್ಟೆ ಒಂದನ್ನು ಬಿಟ್ಟು ಇನ್ನೆಲ್ಲ ಜೋಡಿಸ್ಕೊಂಡಿದ್ರು. ಏಕೆಂದರೆ ಮಗಳು ಎಲ್ಲ ಅಡುಗೆ ಮನೆಗೆ ಯಾವ ರೀತಿ ಜೋಡಿಸ್ಕೋಬೇಕು ಅವಳೆಲ್ಲ ಜೋಡಿಸ್ಕೊಂಡಿದ್ಲು. ಆದರೂ ಕೂಡ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋದರೆ ಒಂದು ತಿಂಗಳಾದರೂ ಬೇಕು, ಎಲ್ಲ ಸರಿ ದೂಕ್ಕೋಬೇಕು ನಾವು. ಒಂದು ಕರೆಕ್ಟಾಗಿ ಸಾಮಾನುಗಳು ಒಂದು ಕಡೆ ಸೇರ್ಕೋಬೇಕು ಅಂದರೆ 1 ಮಂತ್ ಆದರೂ ತಗೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನೋಡ್ತಾ ಇದ್ದೀರಾ, ಇದು ಅವರ ಯಜಮಾನರು. ಮತ್ತು ನೋಡಿ ಕಿಚನ್ ಇದು, ಇಲ್ಲೂ ಕೂಡ ಸಾಧಾರಣ ಜೋಡಿಸ್ಕೊಂಡಿದ್ದಾಳೆ. ನೋಡಿ, ಆ ಮನೆಗೆ ಹೋಗಿ ಒಂದು 6 ತಿಂಗಳಾಗಿತ್ತಷ್ಟೇ. ಅದು ವಿಡಿಯೋ ತೋರಿಸಿದ್ದೆ ನಿಮಗೆ. ಆ ಮನೆಯಲ್ಲಿ ತುಂಬಾ ಋಣಾತ್ಮಕ ಶಕ್ತಿಯಿಂದ ತುಂಬ ದುಷ್ಪರಿಣಾಮ ಅವಳ ಆರೋಗ್ಯದ ಮೇಲೆ ಬೀರ್ತು. ಆದ್ದರಿಂದ ಆದಷ್ಟು ನಮ್ಗೆ ಆಗಿ ಬಂದಿಲ್ಲ ಅಂದರೆ ನಾವು ಎಚ್ಚೆತ್ಕೋಬೇಕು. ನಮ್ಮ ಜೀವನದ ಏಳಿಗೆ, ಏರಿಳಿತ, ಅಪ್ ಆ್ಯಂಡ್ ಡೌನ್ಸ್ ಅಂತ ಏನು ಹೇಳ್ತೀವೋ, ನಾವು ವಾಸಿಸುವ ಮನೆ ಕೂಡ ತುಂಬಾ ಪ್ರಭಾವ ಬೀರುತ್ತೆ ಅಂತ ಹೇಳ್ಬೋದು. ಇದು ರೂಮಲ್ಲಿ ಬಟ್ಟೆಗಳನ್ನೆಲ್ಲ ಹಾಕಿದ್ದಾಳೆ, ಇನ್ನು ಬಟ್ಟೆ ಜೋಡಿಸ್ಕೊಂಡಿಲ್ಲ, ಮಂಚ ಫಿಟ್ ಮಾಡಿಲ್ಲ. ಇದನ್ನೆಲ್ಲ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ, ಯಾಕೆಂದರೆ ಆಕೆಗೂ ಕೂಡ ಹುಷಾರಿಲ್ಲ. ಒಂದು ಕಾಲು ಪೇನ್ ಇತ್ತು ಅವಳಿಗೆ, ಈಗ ಎರಡು ಕಾಲು ಕೂಡ ಸ್ವೆಲ್ಲಿಂಗ್ ಬಂದಿದೆ. ನಡೆಯೋದಕ್ಕೆ, ಹೆಜ್ಜೆ ಇಡೋದಕ್ಕೂ ಕೂಡ ಕಷ್ಟಪಡ್ತಾಳೆ ಅವಳು ಇವಾಗ, ಅಷ್ಟೊಂದು ನೋವಿದೆ ಅವಳಿಗೆ. ಆದ್ದರಿಂದ ನಿಧಾನಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲ ಸಾಕ್ಸ್ ಕೊಟ್ಟಾಗಿದೆ. ಒಂದು ಮನೆಯಿಂದ ಮತ್ತೊಂದು ಮನೆಗೆ, ಬಾಡಿಗೆ ಮನೆ ಆದರೂ ಆ ಶಿಫ್ಟಿಂಗ್ ಕಾರ್ಯಕ್ರಮ ಇದೆಯಲ್ಲ, ತುಂಬಾ ಕಷ್ಟ ಅಂತ ಅನಿಸುತ್ತೆ ನಮ್ಗೆ ಗೊತ್ತಿರೋ ಹಾಗೆ, ನಮ್ಮ ಅನುಭವದ ಪ್ರಕಾರ. ನೋಡಿ, ನೋಡ್ತಾ ಇದ್ದೀರಾ, ಚೆನ್ನಾಗಿದೆ. ಪಕ್ಕ ವಾಸ್ತು ಇದೆ ಮನೆಯಲ್ಲಿ. ಸೂರ್ಯನ ಬಾಗಿಲು, ಸೂರ್ಯನ ಸೈಟು ಕೂಡ ಇದು. ಮತ್ತು ಎಡಭಾಗದಲ್ಲಿ ದೇವಸ್ಥಾನ ಕೂಡ ಇದೆ. ತಂಗಿ ಏನೋ ಮಾತಾಡ್ತಾಳೆ, ಒಂದೆರಡು ಮಾತು ಕೇಳಿ ಅವಳ ಹತ್ರ. ದುರ್ಗಮ್ಮ, ಶಿಫ್ಟಿಂಗ್ ಆಯಿತಾ?
ಹ್ಞೂ, ಆಯಿತು.
ಎಷ್ಟು ಜೋಡಿಸಿದಿ ಇವಾಗ? ಎಷ್ಟು ಜೋಡಿಸ್ಕೊಂಡಿದ್ದಿ?
ಅಡುಗೆ ಮನೆ ಮತ್ತು ಹಾಲ್ ಜೋಡಿಸಿದ್ವಿ.
ಎಷ್ಟು ಜೋಡಿಸ್ಕೊಂಡಿದ್ಯಾ?
ಹಾಂ.
ನಿನ್ನೆ ಶಿಫ್ಟ್ ಆಗಿದ್ದು ರಾತ್ರಿ, ಇಷ್ಟು ಜೋಡಿಸ್ಕೊಂಡಿದ್ದಿ. ಏನನ್ನಿಸ್ತು ಮನೆ ಬಗ್ಗೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಗಾಳಿ ತುಂಬ ಇದೆ. ಮುತ್ಮಾರಮ್ಮ ದೇವಸ್ಥಾನ ಇದೆ.
ಪಕ್ಕನೇ ಇದೆ ದೇವಸ್ಥಾನ.
ಡೈಲಿ ಹೋಗ್ಬೋದು.
ದಿನ ಒಯ್ತೀಯಾನೋ?
ಹ್ಞೂ.
ಅಮ್ಮನ ಪಾದ ಹಿಡ್ಕೋತೀಯಾನೋ?
ಹ್ಞೂ.
ನಿನಗೇನನ್ನಿಸ್ತು ಅನುಭವ? ಶಿಫ್ಟಿಂಗ್ ಏನನ್ನಿಸ್ತು? ಜೋರಾಗಿ ಮಾತಾಡಬೇಕು,
ಶಿಫ್ಟಿಂಗ್ ಅಂತ ಕಷ್ಟ ಕಷ್ಟ ಆಯಿತು.
ಜೋರಾಗಿ ಮಾತಾಡಬೇಕು. ಹ್ಞೂ
ನನ್ನ ಮನಸ್ಸಲ್ಲಿರೋದು ಒಂದು ಮಾತು ಹೇಳಬೇಕು ಅನ್ಕೋತಾ ಇದ್ದೀನಿ, ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಏನು ಅಂದರೆ, ಈಗ ಹೆಣ್ಮಕ್ಳಿಗೆ ಅಪ್ಪ ಇರಬೇಕು, ಇಲ್ಲ ಗಂಡ ಇರಬೇಕು.
ಹ್ಞೂ ಹ್ಞೂ
ಅಪ್ಪನೂ ಇಲ್ಲ ಗಂಡನೂ ಇಲ್ಲ ಅಂದರೆ ನಾನು ಒಬ್ಬಳು, ನಾನು ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂದರೆ ಅದು ನನ್ಗೆ ಗೊತ್ತು. ನಾನು ಅದನ್ನು ಮಾಡಿರೋ ಫೇಸ್ ಮಾಡಿರೋದು ನನ್ಗೆ ಗೊತ್ತು.
ಫೇಸ್ ಮಾಡಿರೋಳು ಗೊತ್ತು. ಅಲ್ಲ, ಪ್ರತಿ ಒಂದು ಕಷ್ಟಕ್ಕೂ ಕೂಡ ಹೇಳ್ಕೋಬೇಕು ಅಂದರೆ ಇಲ್ಲ ಗಂಡನ ಜೊತೆ ಹೇಳ್ಕೋಬೋದು, ಇಲ್ಲ ಅಂದರೆ
ಇಲ್ಲ ಅಂದರೆ ಅಪ್ಪನ ಜೊತೆ ಹೇಳ್ಕೊಂಡು ಇದು ಮಾಡ್ಬೋದು. ಇಬ್ಬರು ಅಪ್ಪ ಇರಬೇಕು, ಇಲ್ಲ ಅಂದರೆ ತುಂಬ ತುಂಬ ಕಷ್ಟ.
ಅಪ್ಪ ಇರಬೇಕು ಅಂತೀಯ, ಇಲ್ಲ ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಗಂಡ ಇರಬೇಕು ಅಂತ.
ಹೌದು. ಹ್ಞೂ ಹ್ಞೂ ಹೋಗ್ಬೇಕು ಅಂದರೆ ಕಷ್ಟ ಆಗುತ್ತೆ.
ಶಿಫ್ಟಿಂಗ್ ಕಷ್ಟ, ಒಂದು ಮನೆಯಿಂದ ಒಂದು ಮನೆಗೆ ಖಾಲಿ ಮಾಡುವಾಗ.
ಅದುವೇ ಇದು ಎತ್ತರ ಬಿಲ್ಡಿಂಗ್ ಅಲ್ಲ, ಸೆಕೆಂಡ್ ಫ್ಲೋರ್ ಮನೆ.
ಸೆಕೆಂಡ್ ಫ್ಲೋರು.
ಇಲ್ಲಿಗೆ ಹಾಕ್ಬೇಕಾದ್ರೆ ರಾತ್ರಿ 2 ಗಂಟೆ
ಯಾರು ಸಪೋರ್ಟ್ ಮಾಡಿದ್ರು ನಿನಗೆ?
ನಮ್ಮ ಭಾವ, ಅಂದರೆ ನಮ್ಮ
ತಂದೆ ತಂದೆ ಸ್ಥಾನ
ತಂದೆ ಸ್ಥಾನ ನಿಂತು ನಮ್ಮ ಭಾವ ನನಗೆ ಎಲ್ಲ ರಾತ್ರಿ ಎಲ್ಲ ಬಂದು ರಾತ್ರಿ 2 ಗಂಟೆ 2:30 ಗಂಟನೂ ಎಲ್ಲ ಶಿಫ್ಟ್ ಮಾಡಿ ಹೋದರು.
ರಾತ್ರಿ 1 ಅಲ್ಲ, ಜೋಡಿಸ್ಕೊಂಡಿಲ್ಲ ಇನ್ನೂ.
ಇನ್ನು ಜೋಡಿಸಿಲ್ಲ, ಈಗ ಜೋಡಿಸ್ಬೇಕು.
ಯಾರು ಜೋಡ್ಸೋಕೆ ಯಾರಿಗೂ ವಹಿಸ್ತಾ ಇದ್ದೀ ಮಗ?
ಮಗಳು, ನಮ್ಮ ಮಗಳೆಲ್ಲ ನೋಡ್ಸ್ಕೊತಾಳೆ.
ಹಾಂ, ಹ್ಞೂ.
ನಾನು ಸ್ವಲ್ಪ ಮಾಡ್ತೀನಿ.
ಸದ್ಯಕ್ಕೆ ಇನ್ನು ಖಾಲಿ ಮಾಡೋಕ್ಕೆ ಹೋಗ್ಬೇಡ್ರಿ.
ಇಲ್ಲ, ಇನ್ನೆಲ್ಲೂ ಹೋಗಲ್ಲ, ನೋಡ್ಬಿಟ್ಟಿದ್ದೀನಿ, ಮಾಡ್ಕೊಂಡು ಹೋಗಲ್ಲ.
ಸದ್ಯಕ್ಕೆ ಒಂದು ಸ್ವಂತ ಮನೆ ಎಲ್ಲಾರು ಮಾಡ್ಕೊಳ್ಳೋ ಗಂಟ ಅನ್ಕೋ.
ಒಟ್ಟಿನಲ್ಲಿ ಈಗ ಏನಕ್ಕೆ ಆ ಮನೆ ಬಿಟ್ಟು ಬಂದಿದ್ದೀನಿ ಅಂತ ಮುಂದೆ ಹೇಳ್ತೀನಿ ನಿಮಗೆ, ಮುಂದಿನ ದಿನದಲ್ಲಿ ಹೇಳ್ತೀನಿ.
ಮುಂದಿನ ದಿನದಲ್ಲಿ ಹೇಳ್ತಿ. ಆದರೆ ನೆನ್ನೆ ನಿನ್ಗೆ ಅನ್ನಿಸ್ಬಿಡ್ತು ಮನಸ್ಸಿಗೆ, ಅಪ್ಪ ಇರಬೇಕು.
ಮನ್ಸಿಗೆ ಅನಿಸ್ತು, ಅಪ್ಪ ಇರಬೇಕು ಇಲ್ಲ ಗಂಡ ಇರಬೇಕು, ಇಬ್ಬರೂ ಇಲ್ಲ ಅಂದರೆ ಎಷ್ಟು ಕಷ್ಟ ಅಂತ ಯಾರಿಗೂ ಹೇಳ್ಕೊಳ್ಳೋಂಗಿಲ್ಲ.
ಹ್ಞೂ. ಯಾರಿಗೆ ಹೇಳ್ಕೊಳ್ಳೋಣ ನಮ್ಮ ನೋವನ್ನ?
ನಮ್ಮ ನೋವು ನಾವೇ ತಿನ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ನೋಡ್ತೀನಿ ಒಂದು ಸಲ. ಅಡುಗೆ ರೂಮಲ್ಲೆಲ್ಲ ಹಂಗಂಗೆ ಇಟ್ಟಿದ್ದೀರಲ್ವ?
ಹಾಂ, ಅಡುಗೆ ಎಲ್ಲ ಜೋಡಿಸಿಲ್ಲ, ಇವಾಗ ಮಂಚೆಲ್ಲ ಫಿಕ್ಸ್ ಮಾಡಿಲ್ಲ.
ಮಂಚ ಏನು ಸೆಟ್ ಮಾಡಬೇಕು, ಬಟ್ಟೆಗಳು ಜೋಡಿಸ್ಕೋಬೇಕಲ್ವಾ?
ಹ್ಞೂ, ಎಲ್ಲ ಫುಲ್ ತುಂಬಿ ಇಲ್ಲಿ ಮಲಗಿದ್ದು ನಾವು.
ರಾತ್ರಿ ಪೂರ್ತಿ ತುಂಬಿಟ್ಟಿದ್ರಲ್ಲ ಇಲ್ಲಿಗೆ, ಇಲ್ಲ ಹಾಲಲ್ಲಿ ಇಲ್ಲೇ ಮಲ್ಕೊಂಡಿದ್ರಾ?
ಹಾಲಲ್ಲಿ ಇಲ್ಲೇ ಮಲಗಿದ್ದು ಇಷ್ಟಿಷ್ಟೇ.
ಗಾಳಿ ಬೆಳಕಂತೂ ತುಂಬ ಚೆನ್ನಾಗಿದೆ. ಇದು ಪೂರ್ವದ ಬಾಗಿಲು, ಪೂರ್ವದ ಸೈಟು ಜೊತೆಗೆ ಪೂರ್ವದ ಬಾಗಿಲು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪಕ್ಕದಲ್ಲೇ ಮುತ್ತುಮಾರಿಯಮ್ಮ, ತುಂಬ ಪವರ್ಫುಲ್ ಶಕ್ತಿ ದೇವತೆ ಅಮ್ಮ. ನೋಡಿ ಇಲ್ಲಿ ಪಕ್ಕದಲ್ಲೇ ಇದೆ ಮುತ್ತುಮಾರಿಯಮ್ಮ. ಬಲಭಾಗದಲ್ಲಿ ಇವ್ರ ಮನೆ ಇದೆ. ಗಾಳಿ ಬೆಳಕಂತೂ ತುಂಬಾ ತುಂಬಾ ಮನೇಲಿ ಚೆನ್ನಾಗಿದೆ. ಲೈಟಂತೂ ಒಂದು 6:30 ಗಂಟೆ ಏನು ಬೇಡ, ಅಷ್ಟು ಬೆಳಕೈತಲ್ವ ನೋಡಿ.
ಅದೇ ಎಲ್ಲ ಐತೆ, ಚೆನ್ನಾಗೈತೆ, ಗಾಳಿ ಬೆಳಕು.
ಈ ಕಿಟಕಿಗಳು, ಈ ಕಿಟಕಿ ಮತ್ತು ಈ ಕಿಟಕಿ ಓಪನ್ ಆಗಿಬಿಟ್ಟು ಜೊತೆಗೆ ಡೋರ್ ಏನಾದ್ರು ಓಪನ್ ಮಾಡ್ಕೊಂಡ್ರಂತೂ ಗಾಳಿ ಬೆಳಕು ಸೂಪರ್. ಫ್ಯಾನು ಬೇಡ, ಕರೆಂಟು ಬೇಡ, ಅವಶ್ಯಕತೆ ಇಲ್ಲ ಸಂಜೆವರೆಗೂ ಅಲ್ವಾ?
ಫ್ಯಾನು ಬೇಡ, ಏನು ಬೇಡ, ಸಂಜೆ ಏನು ಬೇಡ.
ಮನೆ ಖುಷಿ ಆಯಿತು. ಪುಟ್ಟದಾಗಿದ್ದರೂ ಕೂಡ ಚೊಕ್ಕಟ್ಟಾಗಿದೆ ಅಲ್ವಾ? ರಾಯರನ್ನ ಮನೆಗೆ ಕರ್ಕೊಬಂದಿದ್ದಿ. ಯಾಕೆ ಇವರು ರಾಯರನ್ನ ನಾನು ತೊಗೊಬಂದಿದ್ದೀನಿ ಅಂತ, ಇವ್ರ ಮನೆ ದೇವ್ರು ಬಂದು ವೀರಭದ್ರೇಶ್ವರ. ವೀರಭದ್ರೇಶ್ವರನ ಫೋಟೋನ ಇವ್ರ ಮನೇಲಿ ಇಟ್ಕೊಳ್ಳೋ ಪದ್ಧತಿ ಇಲ್ಲ ಅಲ್ವಾ? ಇವ್ರ ಮನೇಲಿ ಇಟ್ಕೊಳ್ಳಲ್ಲ. ಆರಾಧ್ಯ ದೈವ ನಮ್ಮ ಕುಲ ದೇವರು ಅಂದರೆ ರಾಯರನ್ನೇ ನಾವು ಹೆಚ್ಚಿಗೆ ಪೂಜಿಸುವಂಥದ್ದು. ಜೊತೆಗೆ ಗಣಪತಿ ಪ್ರಾರ್ಥನೆ ಒಂದಿಗೆ, ಮತ್ತು ಶಿವನ ಪ್ರಾರ್ಥನೆ. ವೀರಭದ್ರ ಅಂದರೆ ಶಿವ ಅಲ್ವಾ, ಶಿವನ ಮನೆ ದೇವರು. ಆದರೆ ಮನೆ ದೇವ್ರ ಫೋಟೋ ಇವ್ರು ಇಟ್ಕೊಳ್ಳೋಂಗಿಲ್ವಂತೆ. ಇವ್ರ ಅತ್ತೆ ಮನೆ ಕಡೆ ವೀರಭದ್ರ ಸ್ವಾಮಿನ ಫೋಟೋ ಇಟ್ಕೊಳ್ಳೋಂಗಿಲ್ಲ, ಆದರೆ ಆರಾಧನೆ ಮಾಡ್ತಾರೆ. ರಾಯರಿದ್ದ ಕಡೆ ಲಕ್ಷ್ಮೀನಾರಾಯಣ ನೋಡಿ, ಇದು ಇಲ್ಲೇ ಫಿಕ್ಸ್ ಮಾಡಿದ್ದಾರೆ. ಯಾವಾಗಲೂ ಇವಳಿಗೆ ದೇವ್ರ ಮನೆ ಸಿಗೋದು ಒಂದು ಸ್ವಲ್ಪ ಕಷ್ಟ, ಹೀಗೆ ಸಿಗೋದು ಹೆಚ್ಚಿಗೆ ಈ ಥರ ಬಾಕ್ಸೇ ಸಿಗುತ್ತೆ, ದೇವ್ರ ಮನೆ ಸಿಗಲ್ಲ ಇವಳಿಗೆ. ನೋಡ್ದಂಗೆ ನಾವು ರಾಯರನ್ನ ಕರ್ಕೊಬಂದು ಕೂರಿಸಿದ್ದೀವಿ. ಯಾರು ಇಲ್ಲ ಅನ್ನೋರ್ಗೇ ಗತಿ ಮತಿ ರಾಯರಲ್ವಾ. ನಿಜವಾಗ್ಲೂ ನಾನಿದ್ದೀನಿ ಅಂತಾರೆ ರಾಯರು. ಅವರ ಒಂದು ಅನುಗ್ರಹದೊಂದಿಗೆ ಬದುಕಿನ ಜಟಕ ಬಂಡಿ ಸಾಗಲಿ ಅಂತ ಹೇಳಿ ನಾನು ಕೂಡ ಯಾವಾಗಲೂ ಅರಸ್ತೀನಿ. ಮಕ್ಕಳು ನೋವು ನಲಿವಿನ ಜೊತೆಗೆ ಬದುಕಲಿ, ಆ ಅನುಪಮ ಸ್ಥಿತಿ. ಗಂಡ ಅಗಲಿಕೆಯಲ್ಲಿ ಮಕ್ಕಳನ್ನ ಸಾಕಬೇಕು, ಸಿಂಗಲ್ ಪೇರೆಂಟಾಗಿ ಅದನ್ನು ಅಚೀವ್ ಮಾಡಬೇಕು ಅಂದರೆ ಧೈರ್ಯ ತಗೋಬೇಕು, ಧೈರ್ಯ ಇರಬೇಕು, ಆತ್ಮಸ್ಥೈರ್ಯ ಇರಬೇಕು. ನಿನ್ನೆ ತುಂಬ ನೊಂದ್ಕೊಂಡಿದ್ಲು, ತುಂಬ. ಅವಳನ್ನ ನಾವು ಸಮಾಧಾನ ಪಡಿಸಿದ್ದೀವಿ. ನೊಂದ್ಕೊಂಡ್ಲು. ಅದೇ ನಮ್ಮ ತಂದೆ ಇಲ್ಲ ಗಂಡ ಇದ್ದರೂ ಕೂಡ ಅದು ಹೆಣ್ಣಿಗೆ ನೋವು ಬರಲ್ಲ, ಏ ಬಿಡು ಮಾಡ್ಕೊಳ್ತಾರೆ ಅನ್ನೋವಂಥ ಧೈರ್ಯ ಇರುತ್ತೆ. ಗಂಡನ ಕಳ್ಕೊಂಡ್ಮೇಲೆ ಅಪ್ಪನಾದರೂ ಇದ್ದಿದ್ದರೆ ನಮಗೆ ನಮ್ಮ ಕಷ್ಟನ ಕೇಳ್ತಾಯಿದ್ರು, ನಮ್ಮ ನೋವನ್ನ ಕೇಳ್ತಾಯಿದ್ರು. ನಾವು ಅಪ್ಪ ಅಂದರೆ ಸಾಕು ನಮ್ಮ ಪಕ್ಕದಲ್ಲಿ ಬಂದು ನಿಂತು ಬಿಡ್ತಾಯಿದ್ರು ಅನ್ನೋದು ಅವಳು ನೆನ್ನೆ ಕೊರಿಕೊಂಡು ಹೊತ್ಕೊಂಡು ಕೂತಿದ್ಲು. ಆಗ ನಾವಿದ್ದೀವಿ ಅನ್ನುವಂಥ ಒಂದು ಇದ್ರಿಗೆ ಜೊತೆಗೆ ನಾನು ಅವಳು ಕೇಳ್ಕೊಂಡಿರೋದು, ಭಗವಂತನ ನಂಬ್ಕೋ, ಭಗವಂತನ ನಂಬಿ ಕೆಟ್ಟಿರೋರು ಯಾರೂ ಇಲ್ಲ, ಆತ್ಮಸ್ಥೈರ್ಯ ಇರಲಿ ಅಂತ ಹೇಳಿ ಧೈರ್ಯ ಕೊಟ್ಟಿದ್ದೀನಿ. ಅಮ್ಮನವರು ಪಕ್ಕದಲ್ಲೇ ಇದ್ದಾರೆ ಅಲ್ವಾ, ಅವ್ರ ಪಾದನ ಇಟ್ಕೊಳ್ಳಿ, ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ. ಒಂದನ್ನು ಹೇಳ್ತೀನಿ, ಒಂದನ್ನು ಕಿತ್ಕೊಂಡ್ರೆ ಭಗವಂತ ಕಿತ್ಕೊಳ್ಳಲ್ಲ. ನಾನು ಭಗವಂತನ ಯಾವುದಾಗ್ಲೂ ಕೂಡ ಆಪಾದನೆ ಮಾಡಬಾರ್ದು ನಾವು, ನಮ್ಮ ಹಣೆ ಬರದಲ್ಲಿ ಇರುತ್ತೆ ಅದು. ಒಂದನ್ನು ಕಳ್ಕೊಂಡಿದ್ದೀವಿ, ಎರಡರಷ್ಟು ಕೊಡ್ತಾನೆ, ಅದನ್ನ ನಂಬಿಕೆ ನಾವು ಇಟ್ಕೊಳ್ಳೋಣ ಅಂತ ಇವಳಿಗೆ ಹೇಳ್ಕೊಟ್ಟಿದ್ದೀನಿ. ಅವಳನ್ನ ನೋವನ್ನ ಸ್ವಲ್ಪ ಹಿಡಿದು ಧೈರ್ಯ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಯಾಕೆ ಬರೀ 6 ತಿಂಗಳಿಗೆ ಮನೆ ಖಾಲಿ ಮಾಡಿದ್ಲು ಅಂತ ಹೇಳಿ ಮುಂದಿನ ದಿನ ಹೇಳ್ತೀನಿ ನಾನು. ಈಗ ಬಂದಿರೋ ಮನೆ ತುಂಬ ಚೆನ್ನಾಗಿದೆ, ವಾಸ್ತು ಇದೆ, ಮೇನಾಗಿ ವಾಸ್ತು ಇದೆ ಈ ಮನೆಯಲ್ಲಿ. ಅವಳಿಗೆ ಯಾವುದೇ ನೋವಿಲ್ದಂಗೆ, ಏಕೆಂದರೆ ಆ ಮನೆಗೆ ಹೋದ್ಮೇಲೆ ನಡೆಯೋದೇ ಕಷ್ಟ ಅನ್ನೋ ಥರ ಆಗೋಯ್ತು ಅವಳ ಮೇಲೆ, ತುಂಬ ದುಷ್ಪರಿಣಾಮ ಬೀರ್ತು. ಆರೋಗ್ಯದ ಮೇಲಂತೂ ನಡೆಯೋಕ್ಕೆ ಕಷ್ಟಪಡುವಂಥ ಸ್ಥಿತಿ ಬಂತು. ಖಾಲಿ ಮಾಡ್ಕೊಂಡು ಬಂದಿದ್ದೀವಿ. ಈ ಮನೆಯಲ್ಲಿ ಎಲ್ಲ ಒಳ್ಳೆಯದಾಗಲಿ, ಉತ್ತರೆ ಉತ್ತರೆ ಅಭಿವೃದ್ಧಿ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಿಗೆ ಈಕೆ ಮನಸ್ಸಿಗೆ ನೆಮ್ಮದಿ ಕೊಡಲಿ, ಮಕ್ಕಳು ಸುಖವಾಗಿರಲಿ ಅನ್ನೋದೇ ನನ್ನ ಒಂದು ಆರೈಕೆ ಅಂತ ಹೇಳ್ತೀನಿ. ನೀವೆಲ್ಲರೂ ಏನು ಅರಸ್ತೀರಾ ಅಂತ ಹೇಳಿ ಅರಸಿ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನೋಡಿ, ಇದು ಅವರ ಯಜಮಾನರು, ಅಂದರೆ ನಮ್ಮ ಮೈದನ. ನೋಡಿ, ಅವ್ರು ತೀರ್ಕೊಂಡಂಥ ಡೇಟು ಕೂಡ ನೋಡಿ. ಮಗ ಅವನು ಜಶ್ವಂತ್, 9 ತಿಂಗಳು ಪಾಪು. ಆ ಟೈಮಲ್ಲಿ ಫೋಟೋ ತೆಗ್ಸಿರುವಂಥದ್ದು.
ಇವತ್ತಿನ vlog ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವೀಡಿಯೋ ನೋಡಿದ ನಿಮ್ಮೆಲ್ರಿಗೂ ಪ್ರೀತಿಯ thanks ಹೇಳ್ತಾ ಎಲ್ರಿಗೂ ಬಾಯ್, ಟೇಕ್ ಕೇರ್.